ಹಲೋ, ಏನಿವತ್ತು ದಿವ್ಯವರು ಅಡುಗೆ ಮನೆಯಿಂದನೇ ನಿಮ್ಮ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಏನಿವತ್ತು ವಿಶೇಷ ಅಂತ ತಿಳ್ಕೊಂತಿದ್ದೀರಾ? ಎಸ್, ವಿಶೇಷ ಇದೆ. ಅದಕ್ಕೂ ಮೊದಲು ನನ್ನ ಈ ದಿನಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. Welcome back to Divya Lucky YouTube channel. ನಾನು ನಿಮ್ಮ ಪ್ರೀತಿಯ ದಿವ್ಯಾ. ಸೊ ವಿಶೇಷ ಏನಪ್ಪಾ ಅಂದ್ರೆ, ನಾನೊಂದು ವಾರ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ, ಮೋಹನ್ ಅವ್ರನ್ನ ಬಿಟ್ಟು. ಸೊ ಏನಕ್ಕೆ ಅಂದ್ರೆ, ನಮ್ಮೂರಲ್ಲಿ ಊರಬ್ಬ ಇರೋದ್ರಿಂದ ಒಂದ್ ವಾರ ಊರಿಗೆ ಅಂತ ಹೊರಟಿದ್ದೀನಿ. ಇನ್ನು ಮನೆ ಬಿಟ್ಟು ಹೋಗ್ತಿದ್ದೀನಿ ಅಂದ ತಕ್ಷಣ ತಪ್ಪಾಗಿ ತಿಳ್ಕೊಬೇಡಿ ದಯವಿಟ್ಟು. ವ್ಲಾಗಲ್ಲಿ ಸ್ವಲ್ಪ ಫನ್ ಇರಲಿ ಅಂತ ಆ ಥರ ಮಾತಾಡ್ದೆ ಅಷ್ಟೇ. ಸೊ ಇದರಿಂದ ಏನಾದರೂ ತಪ್ಪಾಗಿದೆ ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ನು ಊರಿಗೆ ಹೊರಟಿದ್ದೀರಲ್ವಾ, ಸೊ ಮೋಹನ್ ಅವ್ರು ಒಬ್ಬರೇ ಇರ್ತಾರೆ. ಅವ್ರಿಗೇನಾದರೂ ಹೊಟ್ಟೆಗೆ ಬೇಕಲ್ವಾ, ಅವರು ಏನಾದರೂ ಮನೇಲಿ ಇಲ್ಲ ಅಂದರೆ ಆರಾಮಾಗಿ ಹೋಟ್ಲಿಗೆ ಹೋಗಿ ಚೆನ್ನಾಗಿ ತಿನ್ಕೊಂಡು ಬಂದ್ಬಿಡ್ತಾರೆ. ಸೊ ತಿನ್ನೋದ್ರಿಂದ ನನಗೇನು ಪ್ರಾಬ್ಲಮ್ ಇಲ್ಲ, ಅದರಿಂದ ಆರೋಗ್ಯ ಕೆಡುತ್ತೆ ಅನ್ನೋದಷ್ಟೇ. ತಿಂದ್ಬಿಡ್ತಾರೆ, ಮತ್ತೆ ಗ್ಯಾಸ್ಟ್ರಿಕ್ ಅದು ಇದು ಅಂತ ಹೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಅದೆಲ್ಲ ಬೇಡವೇ ಬೇಡ, ಅಷ್ಟೆಲ್ಲ ರಿಸ್ಕ್ ಎಂತಕ್ಕೆ. ಮನೆಯಲ್ಲೇ ಏನಾದರೂ ಗೊಜ್ಜುಗಳನ್ನೆಲ್ಲ ಮಾಡಿಟ್ಬಿಟ್ಟು ಹೋದ್ರೆ ರೈಸ್ ಮಾಡೋದನ್ನ ಕಲ್ಸ್ಕೊಟ್ಟಿದ್ದೀನಿ, ಆರಾಮಾಗಿ ರೈಸ್ ಮಾಡ್ಕೊತಾರೆ. ಅದ್ರ ಜೊತೆಗೆ ಪುಳಿಯೋಗರೆ ಗೊಜ್ಜು. ಹಾಗೆ ಇವಾಗ ಇನ್ಸ್ಟಾಗ್ರಾಮಲ್ಲಿ ಎಲ್ಲಾನು ಸ್ವಲ್ಪ ವೈರಲ್ ಆಗ್ತಿದೆ ಟೊಮೊಟೊ ಉಪ್ಪಿನಕಾಯಿ ಅಂತ, ಅದನ್ನು ಸ್ವಲ್ಪ ಟ್ರೈ ಮಾಡೋಣ ಅಂತ ಇವತ್ತು ಮಾಡ್ತಾ ಇದ್ದೀನಿ. ರೆಸಿಪಿ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಪುಳಿಯೋಗರೆ ಗೊಜ್ಜನ್ನ ನಿಮ್ಮ ಜೊತೆ ಶೇರ್ ಮಾಡ್ತಿಲ್ಲ, ಏಕೆಂದರೆ ಕಾಮನ್ ಆಗಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಪುಳಿಯೋಗರೆ ಗೊಜ್ಜು ಯಾವ ಥರ ಮಾಡೋದು ಅಂತ. ಸೊ ಹಾಗಾಗಿ ಅದನ್ನು ಮಾಡ್ಕೊತಿಲ್ಲ. ಇದ್ರ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಇರಲೇಬೇಕು. ಅವ್ರ ಕಂಪ್ನಿಯಿಂದ ಬಂದಮೇಲೆ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿವಾಗಿರುತ್ತೆ, ಅವರು ಟಯರ್ಡಾಗಿ ಬಂದಿರ್ತಾರಲ್ವ. ಸೊ ಈ ಮನೇಲಿ ಏನೂ ಇಲ್ಲ ಅಂದರೆ ಬೇಕ್ರಿಗೆ ಹೋಗಿ ಏನಾದರೂ ತಂದು ತಿಂದ್ಬಿಡ್ತಾರೆ. ಸೊ ಹಾಗಾಗಿ ಮನೆಯಲ್ಲೇ ಏನಾದರೂ ಮಾಡಿಟ್ಬಿಟ್ಟು ಹೋದರೆ ಅವರು ಬಂದಿದ ತಕ್ಷಣ ಟಿವಿ ನೋಡ್ಕೊಂಡು ಏನಾದರೂ ಸ್ನ್ಯಾಕ್ಸ್ನ ತಿನ್ಕೊತಾರೆ ಅಂತೇಳಿ ಮದ್ದೂರು ವಡೆನ ಮಾಡ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಖಾರ ಬೂಂದಿನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಟೈಮ್ ಅಡ್ಜಸ್ಟ್ ಆದರೆ ಖಾರ ಬೂಂದಿ ಮಾಡ್ತೀನಿ, ಇಲ್ಲ ಟೈಮ್ ಸಾಕಾಗಿಲ್ಲ ಅಂದರೆ ಮಾಡೋದಿಲ್ಲ. ಟೈಮ್ ಆಗಲೇ ಇವಾಗ 5 ಗಂಟೆ ಆಗಿದೆ. ಇವಾಗೆಲ್ಲ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಊರಿಗೆ ಹೋಗ್ಬೇಕು ಅಂದರೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ ಹಿಂದಿನ ದಿನ ನನಗೆ. ಏಕೆಂದರೆ ಊರಿಗೆ ಹೋಗ್ತಾ ಇದ್ದೀನಿ ಅಂದರೆ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲ ಆ ಥರ ಎಲ್ಲ ಕ್ಲೀನ್ ಮಾಡಿಕೊಟ್ರೆ ಮೋಹನ್ ಅವರು ಅದನ್ನು ಸ್ವಲ್ಪ ಮೇಂಟೈನ್ ಮಾಡ್ತಾರೆ ನಾನು ಬರೋವರೆಗೂ. ಇಲ್ಲ ಅಂದರೆ ಎಲ್ಲಂದ್ರಲ್ಲಿ ನಾನು ಬಿಟ್ಟು ಹೋದರೆ ಅವರು ಅದನ್ನೇ ಮೇಂಟೈನ್ ಮಾಡ್ತಾರೆ. ಸೊ ಹಾಗಾಗಿ ಎಲ್ಲ ಮೇಂಟೈನ್ ಮಾಡಿಕೊಡ್ಲಿ ಅಂತ ಸ್ವಲ್ಪ ಎಲ್ಲ ಕ್ಲೀನಿಂಗ್ ಎಲ್ಲ ಇತ್ತು ಬೆಳಗ್ಗೆಯಿಂದ, ಅದನ್ನೆಲ್ಲ ಮುಗಿಸ್ಕೊಂಡು ವಾರ ಪೂಜೆ ಎಲ್ಲ ಆಯಿತು. ಇವತ್ತು ಶನಿವಾರ ಆಗಿರೋದ್ರಿಂದ ವಾರ ಪೂಜೆ ಎಲ್ಲ ಮುಗಿಸ್ಕೊಂಡು ಇವನಿಗೆಲ್ಲ ತಿನ್ನಿಸಿ ಇವ್ನಿಗೊಂದು ರೌಂಡ್ ಮಲಗಿಸಿ, ಅದಾದಮೇಲೆ ಒಂದು ವೀಡಿಯೋಗೆ ಎಡಿಟಿಂಗ್ ಇತ್ತು, ಹಾಗೆ ಸ್ವಲ್ಪ ವಾಯ್ಸ್ ಓವರ್ ಕೊಡೋದಿತ್ತು, ಅದನ್ನೆಲ್ಲ ಕೊಟ್ಟಿದ್ದಾದಮೇಲೆ ಇವಾಗ ನಾನೇನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅದನ್ನು ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡೋಣ, ಇವತ್ತಿನ ವ್ಲಾಗ್ ಬರೀ ಫುಡ್ ಅನ್ನೇ ಆಗಿರುತ್ತೆ, ರೆಸಿಪೀಸ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋನ ಕೊನೆಯವರೆಗೂ ತಪ್ಪದೆ ನೋಡಿ. ಸ್ವಲ್ಪ ಮಾತೇ ಜಾಸ್ತಿ ಆಗೋಯ್ತು ಅಂತ ಅನ್ಕೋತೀನಿ.
ಏನು ಮಾಡೋಕ್ಕಾಗಲ್ಲ, ನಾವು ಮೊದಲೇ ಮಾತೆಯರು. <laughs> ಸೊ ಮಾತೇ ನಮ್ಮ ಬಂಡವಾಳ ಆಗ್ಬಿಟ್ಟಿರುತ್ತೆ ಒಂದೊಂದ್ಸತಿ. ಒಬ್ಬೊಬ್ರು ಮಾತಾಡಲ್ಲ, ನಾನು ಸಿಕ್ಕಾಪಟ್ಟೆ ಮಾತಾಡ್ತೀನಿ. ಮದುವೆ ಆಗಿರೋ ಹೆಣ್ಮಕ್ಳಿಗೆ ಒಂದು ಕಿವಿ ಮಾತು, ನೀವು ಮದುವೆ ಆಗೋಕ್ ಮುಂಚೆನೇ ಇದಕ್ಕೆಲ್ಲ ಪ್ರಿಪೇರ್ ಆಗ್ಬಿಡಿ. ಏಕೆಂದ್ರೆ ಮದುವೆ ಆದ್ಮೇಲೆ ನಾವು ಮೂರು ಕೆಲಸ ಅಂತೂ ನಿಭಾಯಿಸ್ಲೇಬೇಕಾಗುತ್ತೆ. ಏನಂದ್ರೆ ಒಂದು ಹೋಮ್ ಮಿನಿಸ್ಟ್ರು, ಮನೆಯೆಲ್ಲ ಚೆನ್ನಾಗಿ ನೋಡ್ಕೋಬೇಕು. ಸೆಕೆಂಡ್ ಒನ್ ಬಂದು ಹೆಲ್ತ್ ಮಿನಿಸ್ಟ್ರು, ಮನೇಲಿ ಇರೋರ ಆರೋಗ್ಯನೂ ನಮ್ಮ ಕೈಲಿರುತ್ತೆ. ಸೊ ಹೋಮ್ ಮಿನಿಸ್ಟ್ರು ಜೊತೆಗೆ ನಾವು ಹೆಲ್ತ್ ಮಿನಿಸ್ಟ್ರು ಆಗ್ಬೇಕಾಗುತ್ತೆ. ಅದಾದ್ಮೇಲೆ ಮೂರನೇದು ಫಿನಾನ್ಸ್ ಮಿನಿಸ್ಟ್ರು, ದುಡ್ಡೆಲ್ಲ ನಾವೇ ನೋಡ್ಕೊಳ್ಬೇಕಾಗುತ್ತೆ. ಒಬ್ಬೊಬ್ರು ಅವರೇ ನಿಭಾಯಿಸ್ತಿರ್ತಾರೆ ಗಂಡು ಮಕ್ಕಳು, ಇನ್ನೊಬ್ಬೊಬ್ರು ಮನೆ ಜವಾಬ್ದಾರಿ ಎಲ್ಲ ಹೆಣ್ಮಕ್ಳ ಕೈಲೇ ಕೊಟ್ಟಿರ್ತಾರೆ. ಸೊ ಅದನ್ನು ಸಹ ನಿಭಾಯಿಸ್ಬೇಕಾಗುತ್ತೆ. ಅದು ಒಳ್ಳೇದೇನೆ, ಹೆಣ್ಮಕ್ಳ ಕೈಗೆ ಜವಾಬ್ದಾರಿ ಕೊಟ್ರೆ ಸಿಕ್ಕಾಪಟ್ಟೆ ಒಳ್ಳೇದು. ಇಲ್ಲ ಅಂದ್ರೆ ಗಂಡನ ಜೋಬು ಕತ್ರಿ ಹಾಕಿ ಹಾಕಿ ಒಂದಷ್ಟು ದುಡ್ಡನ್ನ ನಾವೇ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಅದೇನೋ ಒಂದು ಪದ ಹೇಳ್ತಾರೆ, ಅಂದ್ರೆ ಸಾರಿ ಪದ ಅಲ್ಲ ಅದು, ಒಂದು ಲೈನ್ ಹೇಳ್ತಾರೆ, ಕಳ್ಳನ ಕೈಗೆ ಕಿಜೋರಿಕೆ ಕೊಟ್ಟಂಗೆ ಅಂತ. ಆ ಥರ ಕೊಟ್ರೆ, ಕಳ್ಳನ ಕೈಗೆ ಕಿಜೋರಿಕೆ ಕೊಟ್ರೆ ಅವ್ನು ಕಳ್ತನ ಮಾಡಲ್ಲ, ಏಕೆಂದ್ರೆ ಜವಾಬ್ದಾರಿನೇ ಅವಂದು. ಸೊ ಹಾಗೆ ನಮ್ಮ ಕತೆ ಹಾಗೆ ಆಗ್ಬಿಟ್ಟಿದೆ. ನಮ್ಮ ಕೈಲಿ ಕೀ ಕೊಟ್ಟಿದ್ದಾರೆ, ನಾವು ಕದಿಯೋಕ್ಕಾಗಲ್ಲ, ಲೆಕ್ಕ ಕೊಡಬೇಕು, ಇಷ್ಟು ದುಡ್ಡು ಕೊಟ್ಟಿದ್ದೀನಿ ಏನಾಯ್ತು ಅಂತ. ಆದ್ರೂ ನಾವು ಹೆಣ್ಮಕ್ಳು ಸುಲಭ ಅಲ್ಲ, ಅದ್ರಲ್ಲೂ ಕತ್ರಿ ಹಾಕ್ತೀವಿ. ಸೊ ಈ ಥರ ಯಾರ್ಯಾರೆಲ್ಲ ಮಾಡ್ತಾ ಇದ್ದೀರಾ ನನಗೊಂದು ಕಾಮೆಂಟ್ ಮಾಡಿ. ನಾನಂತೂ ಆಗಾಗ ಮಾಡ್ತಾನೆ ಇರ್ತೀನಿ, ಇಷ್ಟೇ ದುಡ್ಡಿರೋದು ಇಷ್ಟೇ ದುಡ್ಡಿರೋದು ಅಂತ ಮೋಹನ್ ಅವ್ರನ್ನ ಯಾಮಾರಿಸ್ತಾನೆ ಇರ್ತೀನಿ. ಸೊ ಮಾತೇ ಜಾಸ್ತಿ ಆಗೋಯ್ತು, ರೆಸಿಪಿ ಕಡೆನೂ ಸ್ವಲ್ಪ ಗಮನ ಕೊಡೋಣ ಬನ್ನಿ. ವ್ಲಾಗ್ನ ಇವಾಗಿಂದ ಸ್ಟಾರ್ಟ್ ಮಾಡೋಣ.
ಈಗ ನಾನು ಟೊಮೆಟೊ ಚಟ್ನಿ ಮಾಡೋದಕ್ಕೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ 1 ಸ್ಪೂನ್ ಆಗುವಷ್ಟು ಮೆಂತ್ಯನ ತೊಗೊಂಡಿದ್ದೀನಿ, ಹಾಗೆ 2 ಸ್ಪೂನ್ ಆಗುವಷ್ಟು ಸಾಸಿವೆನ ತೊಗೊಂಡಿದ್ದೀನಿ. ಇವೆರಡೂ ಡ್ರೈ ರೋಸ್ಟ್ನ ಮಾಡ್ಕೊಳ್ಬೇಕಾಗುತ್ತೆ. ಜಾಸ್ತಿ ರೋಸ್ಟೆಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ಅಂದರೆ ಸ್ವಲ್ಪ ಕೆಂಪಗಾಗೋವರೆಗೂ ಕಲರ್ ಚೇಂಜ್ ಆಗೋವರೆಗೂ ಮಾಡ್ಕೊಳ್ಳಿ. ಜಾಸ್ತಿ ಸೀದೋಗೋ ಥರ ನಾವು ಏನಾದರೂ ಫ್ರೈ ಮಾಡ್ಕೊಂಡ್ಬಿಟ್ರೆ ಕಹಿ ಕಹಿ ಬಂದ್ಬಿಡುತ್ತೆ. ನಾವು ಟೊಮೊಟೊ ಚಟ್ನಿ ಮಾಡ್ತಾ ಇರ್ತೀವಲ್ಲ, ಆ ಚಟ್ನಿ ಸ್ವಲ್ಪ ಫ್ಲೇವರೇ ಚೇಂಜ್ ಆಗಿಬಿಡುತ್ತೆ, ಸ್ವಲ್ಪ ಕಹಿ ಕಹಿ ಅನಿಸ್ತಾ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಸಾಸಿವೆ ಚಿಟಪಟ ಅಂತ ಸಿಡಿದ್ಮೇಲೆ ನೋಡಿ ಈ ಥರ ಕಲರ್ ಆಗಿದೆ. ಇಷ್ಟಾದರೆ ಸಾಕು, ನಾವು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನೆಲ್ಲ ಆಫ್ ಮಾಡ್ಕೊಂಡಿದ್ದು ಆದಮೇಲೆ ನಾನು ಸ್ವಲ್ಪ ಐಬ್ರೋ ಮಾಡಿಸ್ಬೇಕಿತ್ತು. ಸೊ ನನ್ನ ಹಸ್ಬೆಂಡ್ ಇನ್ನೂ ಕತ್ಲೆ ಆದರೆ ಆಗೋದಿಲ್ಲ, ಸ್ವಲ್ಪ ಐಬ್ರೋ ಮಾಡಿಸ್ಕೊಂಡು ಬಂದ್ಬಿಡೋಣ ಬಾ ಅಂದರು. ಸೊ ಅದನ್ನೆಲ್ಲ ರೋಸ್ಟ್ ಮಾಡಿಟ್ಟಿದ್ದಾದಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಬೇಕಾಗಿತ್ತು ಅಂತ ಹೇಳಿ ಐಬ್ರೋ ಮಾಡಿಸ್ಕೊಳ್ಳೋಕೆ ಅಂತ ಹೊರಟೆ. ಹಾಗೆ ಐಬ್ರೋನೆಲ್ಲ ಮಾಡಿಸ್ಕೊಂಡು ಮನೆ ಕಡೆ ಹೊರಟಿದ್ದೀವಿ. ಈಗ ಐಬ್ರೋ ಮಾಡಿಸಿದ್ಮೇಲೆ ಮುಖನೇ ಸ್ವಲ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಿರುತ್ತೆ ಅಂದರೆ ನನಗಂತೂ ತುಂಬಾ ಇಷ್ಟ. ಸೊ ಇದೆಲ್ಲ ಆದಮೇಲೆ ಮನೆಗೆ ಬಂದ್ವಿ. ಸ್ವಲ್ಪ ರೋಸ್ಟ್ ಮಾಡಿದ್ದೆಲ್ಲ ತಣ್ಣಗಾಗಿತ್ತು, ಇದನ್ನು ಮಿಕ್ಸಿ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನೋಡಿ, ನನಗೆ ಇಷ್ಟು ಪೌಡರ್ ಸಿಕ್ಕಿದೆ, ಸಾಕು ನನಗೆ ಇಷ್ಟು. ನಾನೊಂದು ಅರ್ಧ kg ಆಗುವಷ್ಟು ಮಾತ್ರನೇ ಟೊಮೊಟೊ ತೊಗೊಂಡಿದ್ದೆ. ಸೊ ಈಗ ನಾನು ಟೊಮೊಟೊನ ಒಂದು ಬಾಣಲಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ.
ಈ ಥರ ಫ್ರೈ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀರು ಮತ್ತು ಉಪ್ಪನ್ನೆಲ್ಲ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಏಕೆಂದರೆ ನಾವು ಟೊಮೆಟೊ ಹಾಕಿರ್ತೀವಲ್ಲ, ಟೊಮೆಟೊದಲ್ಲೇ ನ್ಯಾಚುರಲ್ ಆಗಿ ನೀರೆಲ್ಲ ಬಿಡುತ್ತೆ. ಸೊ ಅದೇ ಸಾಕಾಗ್ಬಿಡುತ್ತೆ. ನಾವು ನೀರು ಅದೆಲ್ಲ ಹಾಕೊಳ್ಳೋದಕ್ಕೆ ಹೋದರೆ ಏನಾಗುತ್ತೆ ಅಂದರೆ ಜಾಸ್ತಿ ದಿನ ಇಟ್ಕೊಂಡು ತಿನ್ನೋದಕ್ಕಾಗಲ್ಲ, ಕೆಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಇದಕ್ಕೆ ನೀರೇನು ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಳ್ಬೇಕು. ನಿಮ್ಮ ಮನೆಯಲ್ಲೇ ಹಳೆ ಹುಣಸೆಹಣ್ಣು ಇದ್ದರೆ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ, ಆದಷ್ಟು ಹೊಸ ಹುಣಸೆಹಣ್ಣೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೋಡಿ, ಇವಾಗ ಇಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ. ಇನ್ನೂ ಚೆನ್ನಾಗಿ ಅದು ಸಾಫ್ಟ್ ಆಗಬೇಕು ಟೊಮೆಟೊ. ಅಲ್ಲಿವರೆಗೂ ನಾವು ಈ ಥರ ಫ್ರೈ ಮಾಡ್ಕೊಳ್ಬೇಕು. ಅವಾಗವಾಗ ಈ ಥರ ಫ್ರೈ ಮಾಡ್ಕೊತಾ ಇರಿ, ಇಲ್ಲಾಂದರೆ ತಳ ಸಿಯೋ ಚಾನ್ಸಸ್ ಇರುತ್ತೆ. ಸೊ ನಾನಿಲ್ಲಿ ಬೇಡಿಗೆ ಮೆಣಸಿನ್ಕಾಯಿನೂ ಹಾಕ್ಕೊತಾ ಇದ್ದೀನಿ. ಇದು ಕಲರ್ಗೋಸ್ಕರ ಹಾಕ್ಕೊತಾ ಇದ್ದೀನಿ. ಇದು ನಿಮಗೆ ಬೇಕಿದ್ದರೆ ಆಪ್ಷನಲ್ಲು ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ನನಗೆ ಕಲರ್ ಬೇಕು ಅಂತೇಳಿ ನಾನಿಲ್ಲಿ 3-4 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿದೆ, ಇಷ್ಟು ಸಾಫ್ಟಾಗಬೇಕು. ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ವ ಟೊಮೊಟೊ, ಹುಣಸೆಹಣ್ಣು ಹಾಗೆ ಬೇಡಿಗೆ ಮೆಣಸಿನ್ಕಾಯಿ, ಅದನ್ನೆಲ್ಲ ಸ್ವಲ್ಪ ತಣ್ಣಗಾಗೋದಕ್ಕೆ ಅಂತ ಇಟ್ಟಿದ್ದೆ. ಅದು ಪೂರಾ ತಣ್ಣಗಾದಮೇಲೆ ನಾನಿಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈ ನಾನು ತಗೊಂಡಿರೋ ಕ್ವಾಂಟಿಟಿಗೆ ಒಂದು ಹಿಡಿ ಆಗೋಷ್ಟು ಉಪ್ಪು ಬೇಕಾಗುತ್ತೆ. ಸೊ ಒಂದು ಹಿಡಿ ಆಗೋಷ್ಟು ಉಪ್ಪು, ಹಾಗೆ ಅರ್ಶಿನದ ಪುಡಿ ಸ್ವಲ್ಪ 2 ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಒಂದು ಗೆಡ್ಡೆ ಇಲ್ಲ 2 ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ತೊಗೊಂಡು ಚೆನ್ನಾಗಿ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ಥರ ಇದ್ದರೆ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಸ್ವಲ್ಪ ತರಿ ತರಿ ಬೇಕು ಅಂದ್ರೆ ಮಾಡ್ಕೊಳ್ಬೋದು. ನನಗೆ ಈ ಥರ ಪೇಸ್ಟ್ ಚೆನ್ನಾಗಿರುತ್ತೆ ಅನಿಸ್ತು, ಸೊ ಅದಕ್ಕೋಸ್ಕರ ನಾನು ಅಷ್ಟು ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಒಂದು ಬಾಣಲಿಗೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ತೊಗೊಂಡಿದ್ದೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಉಪ್ಪಿನಕಾಯಿ ಅಂದಿದ ತಕ್ಷಣ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು. ಸೊ ಎಣ್ಣೆಗೆ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ್ಮೇಲೆ ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಹಾಗೆ 2 ಗರಿ ಆಗುವಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ಫ್ರೈ ಮಾಡಿದಾದಮೇಲೆ ನಾನೇನು ರುಬ್ಬಿಟ್ಕೊಂಡಿದ್ನಲ್ವ ಟೊಮೊಟೊ ಪೇಸ್ಟ್, ಅದನ್ನು ಸಹ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿದಾದಮೇಲೆ ನಾವು ಮೆಂತ್ಯ ಮತ್ತು ಸಾಸಿವೆನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಡ್ರೈ ರೋಸ್ಟ್ ಮಾಡಿ, ಅದನ್ನು ಪೌಡರ್ನು ಸಹ ಹಾಕ್ಕೊತಾ ಇದ್ದೀನಿ. ಈ ಪೌಡರ್ನ ಒಂಚೂರು ಉಳಿಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಏಕೆಂದರೆ ನಾನು ತೊಗೊಂಡಿರೋ ಕ್ವಾಂಟಿಟಿಲಿ ನಾನು ಕರೆಕ್ಟಾಗಿ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದಕ್ಕೊಂದು ಹೊಂದ್ಕೋಬೇಕು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಮಿಕ್ಸ್ ಮಾಡೋ ಟೈಮ್ನಲ್ಲಿ ನಾವು ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನಾವೇನಾದರೂ ಹೈ ಫ್ಲೇಮಲ್ಲಿ ಮಾಡೋಕ್ಕೋದ್ರೆ ಅದು ಫುಲ್ಲು ಹೊಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಲ್ಲ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇದರಿಂದ ಜಾಸ್ತಿ ದಿನ ಇಟ್ಕೊಂಡು ತಿನ್ಬೋದು. ಒಂದು ಡ್ರಾಪು ನೀರು ಹಾಕಿಲ್ಲ ನಾನು, ಆ ಥರ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ, ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಇದೆಲ್ಲ ಆದಮೇಲೆ ನಾವೀಗ ಮದ್ದೂರು ವಡೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಹಸಿರುಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಾಗೆ ಶುಂಠಿ, ಸ್ವಲ್ಪ ಗಸಗಸೆ ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಉಪ್ಪನ್ನ ನಿಮ್ಮ ಟೇಸ್ಟ್ ಹೇಗಿರುತ್ತೋ, ನೀವು ಎಷ್ಟು ಕ್ವಾಂಟಿಟಿ ತಗೋತೀರೋ ಅದ್ರ ಮೇಲೆ ಹಾಕ್ಕೊಳ್ಳಿ. ಖಾರದ ಪುಡಿನೂ ಅಷ್ಟೇ, ನಾನು ಹಸಿರುಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಚೆನ್ನಾಗಿ ಕೈನಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನೀವು ತಪ್ಪದೆ ಹಾಕ್ಕೊಳ್ಬೇಕಾಗಿರೋದು ಅಂದರೆ ಬಿಳಿ ಎಳ್ಳನ್ನ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಳ್ಳಿ. ಇದಾದಮೇಲೆ ಕಡಲೆ ಬೀಜನೂ ಸಹ ಹುರಿದು ಪುಡಿ ಮಾಡಿ ಹಾಕ್ಕೊಳ್ಳಿ.
ನಾನಿಲ್ಲಿ ಅವೆರಡೂ ಹಾಕ್ಕೊತಾ ಇಲ್ಲ, because ನನಗೆ ಸ್ವಲ್ಪ ಮಂತ್ಲಿ ಸೈಕಲ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಊರ ಹಬ್ಬಕ್ಕೂ ಬೇರೆ ಹೊರಟಿದ್ದೀನಲ್ವ, ಸೊ ಆ ಭಯದಲ್ಲಿ ನಾನು ಹಾಕ್ಕೊಂಡಿಲ್ಲ ಅಷ್ಟೇ. ನೀವು ಅದನ್ನು ತಪ್ಪದೆ ಹಾಕ್ಕೊಳ್ಳಿ. ಇದಾದಮೇಲೆ ನಾನು ಈ ಗ್ಲಾಸ್ ಮೆಷರ್ಮೆಂಟಲ್ಲಿ 1.5 ಗ್ಲಾಸ್ ಆಗುವಷ್ಟು ರವೆನ ತೊಗೊಂಡಿದ್ದೀನಿ. ಚಿರೋಟಿ ರವೆ ತೊಗೊಂಡಿಲ್ಲ, ನಾನಿಲ್ಲಿ ಮಾಮೂಲಿ ಉಪ್ಪಿಟ್ಟು ರವೆ ಬರುತ್ತಲ್ಲ ಅದನ್ನು ತೊಗೊಂಡಿದ್ದೀನಿ. ಇದಕ್ಕೆ ಅರ್ಧ ಗ್ಲಾಸ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ, ಹಾಗೆ ಕಾಲು ಗ್ಲಾಸ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಸೊ ಇದು ನನ್ನ ಈ ಗ್ಲಾಸಲ್ಲಿ ತೊಗೊಂಡಿರೋ ಮೆಷರ್ ಇದು. ಸೊ ಇದೆಲ್ಲ ಆದಮೇಲೆ ನಾನೊಂದು ಟೀ ಗ್ಲಾಸ್ ಆಗುವಷ್ಟು ಎಣ್ಣೆನ ತೊಗೊಂಡಿದ್ದೀನಿ ಬಿಸಿ ಮಾಡಿ. ಸೊ ಅದನ್ನೆಲ್ಲ ಬಿಸಿ ಮಾಡಿ ಆದಮೇಲೆ ಇದಕ್ಕೆ ಹಾಕ್ಕೊಂಡು ನೋಡಿ ಈ ಥರ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಏಕೆಂದರೆ ಎಣ್ಣೆ ಕಾದಿರುತ್ತೆ, ಬಿಸಿ ಜಾಸ್ತಿ ಇರುತ್ತೆ, ಹಾಗೆ ಡೈರೆಕ್ಟಾಗಿ ಕೈ ಇಡೋದಕ್ಕೆ ಹೋಗಬೇಡಿ. ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೀವು ಕೈಯಲ್ಲಿ ಚೆನ್ನಾಗಿ ಕಣ ಕಣಕ್ಕೂ ಅಂಟಬೇಕದು, ಆ ರೀತಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ಎಲ್ಲ ಒಂದೊಂದು ಥರ ಸಪ್ಪೆ ಸಪ್ಪೆ ಥರ ಆಗಿಬಿಡುತ್ತೆ. ಸೊ ನಾನಿಲ್ಲಿ ಕೈನಲ್ಲೇ ನಾನು ಕಂಫರ್ಟಬಲ್ ಆಗುತ್ತೆ ಅಂತ ನಾನು ಅದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನಾವು ಈ ಥರ ಚಪಾತಿ ಹಿಟ್ಟನ್ನು ಅದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕಾಗುತ್ತೆ. ನಾನು ನೀವು ನೋಡ್ತಾ ಇರ್ಬೋದು ಜಾಸ್ತಿ ನೀರು ಹಾಕ್ಕೊತಿಲ್ಲ, ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ನಾವು ಈರುಳ್ಳಿನೆಲ್ಲ ಹಾಕ್ಕೊಂಡಿದ್ದೀವಲ್ಲ, ಈರುಳ್ಳಿನಲ್ಲೂ ಸ್ವಲ್ಪ ನೀರು ಬಿಟ್ಟಿರುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೋಡಿ ಈ ಥರ ಈ ಹದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ನೋಡಿ ಈ ಥರ ಟಚ್ ಮಾಡಿ ನೋಡಿದ್ರೆ ಇಷ್ಟು ಸಾಫ್ಟಾಗಿರಬೇಕು. ಸೊ ಇಷ್ಟು ಸಾಫ್ಟಾಗಿ ಕಲಿಸ್ಕೊಂಡಿದ್ದಾಯಿತು. ಈಗ ನಾನು ಎಣ್ಣೆನ ಇಟ್ಕೊಂಡಿದ್ದೀನಿ ವಡೆನೆಲ್ಲ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ. ಸೊ ವಡೆ ಮಾಡ್ಕೊಳ್ಬೇಕಾದ್ರೆ ನಾವು ಇಲ್ಲಿ ಏನು ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ ಅದನ್ನೇನು ನಾನು ರೆಸ್ಟಿಗೆ ಅಂತ ಇಟ್ಟಿಲ್ಲ, ಏಕೆಂದರೆ ನಾನು ರವೆ ಹಾಕ್ಕೊಂಡಿರೋದ್ರಿಂದ ನಾವೇನಾದರೂ ರೆಸ್ಟಿಗೆ ಅಂತ ಇಟ್ಟರೆ ರವೆ ಸ್ವಲ್ಪ ದಪ್ಪ ಆಗಿಬಿಡುತ್ತಲ್ಲ, ಆಗ ಹಿಟ್ಟು ಗಟ್ಟಿ ಆಗಿಬಿಡುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನೀವು ಹಿಟ್ಟನ್ನ ಕಲಿಸ್ಕೊಂಡಿದ್ದ ತಕ್ಷಣವೇ ನೀವು ಈ ಥರ ವಡೆನ ತಟ್ಕೊಂಡು ಹಾಕ್ಕೊಳ್ಬೋದು. ವಡೆನ ಸ್ವಲ್ಪ ಮಂದವಾಗಿ ತಟ್ಕೊಳ್ಳಿ, ಜಾಸ್ತಿ ತೆಳ್ಳಗೆ ತಟ್ಕೊಂಡ್ಬಿಟ್ರೆ ಅದು ನಿಪ್ಪಟ್ಟು ಥರ ಆಗಿಬಿಡುತ್ತೆ, ಒಳಗಡೆ ಸಾಫ್ಟಾಗಿರಲ್ಲ, ಹೊರಗಡೆ ಕ್ರಿಸ್ಪಿಯಾಗಿರಬೇಕು ಅಂದರೆ ಸ್ವಲ್ಪ ಮಂದವಾಗಿ ತಟ್ಕೊಳ್ಳಿ. ಸೊ ನಾನು ನೋಡಿ ಈ ಥರ ತಟ್ಕೊತಾ ಇದ್ದೀನಿ. ನಾನು ಇದನ್ನು ಸೆಕೆಂಡ್ ಟೈಮ್ ಮಾಡ್ತಾಯಿದ್ದೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಅದೇ ನಾನು ಹೇಳ್ದಾಗೆ ಮಿಸ್ ಮಾಡ್ದೇ ನೀವು ಅದಕ್ಕೆ ಎಳ್ಳು ಮತ್ತು ಕಡಲೆ ಬೀಜ ಹಾಕ್ಕೊಂಡ್ರೆ ಇನ್ನೂ ಮಸ್ತ್ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ನಾನೀಗ ಎಣ್ಣೆ ನೋಡಿ ಸ್ವಲ್ಪ ಮೀಡಿಯಮಾಗಿ ಕಾದಿದೆ, ಜಾಸ್ತಿ ಹೊಗೆ ಹೋಗೋ ಥರ ಎಲ್ಲ ಕಾಯಿಸೋದಕ್ಕೆ ಹೋಗ್ಬೇಡಿ. ಆ ಥರ ಏನಾದರೂ ಎಣ್ಣೆ ಕಾದ್ಬಿಟ್ರೆ ನಾವು ವಡೆ ಏನಾದರೂ ಎಣ್ಣೆಗೆ ಹಾಕಿದ ತಕ್ಷಣ ಅದು ಫುಲ್ಲು ಬ್ಲ್ಯಾಕ್ ಆಗಿಬಿಡುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮೀಡಿಯಮಾಗಿ ಕಾಸ್ಕೊಳ್ಳಿ ಸಾಕು. ಸ್ವಲ್ಪ ಹಿಟ್ಟನ್ನ ಎಣ್ಣೆಗೆ ಹಾಕಿ ನೋಡಿ, ಅದು ಮೇಲ್ಗಡೆ ತೇಲ್ ಬಂದಾಗ ನೀವು ಒಂದೊಂದೇ ವಡೆನ ಹಾಕ್ಕೊಳ್ಬೋದು. ಈ ಥರ ವಡೆ ಹಾಕ್ಕೊಳ್ಬೇಕಾದ್ರೂ ಅಷ್ಟೇ, ಒಂದು ವಡೆ ಹಾಕಿದ ತಕ್ಷಣ ಆ ವಡೆ ಮೇಲ್ಗಡೆ ಬರುತ್ತೆ. ಇದಾದಮೇಲೆ ಇನ್ನೊಂದು ವಡೆನ ಹಾಕ್ಕೊಳ್ಳಿ. ಎಲ್ಲ ಒಟ್ಟಿಗೆ ಹಾಕ್ಕೊಳಕ್ಕೆ ಹೋದಾಗ ಒಂದೊಂದು ವಡೆನೂ ಎಲ್ಲ ಕಚ್ಕೊಂಡ್ಬಿಡುತ್ತೆ ಒಂದಕ್ಕೊಂದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದು ವಡೆ ಮೇಲಕ್ಕೆ ಬಂದಮೇಲೆ ಇನ್ನೊಂದು ವಡೆನ ಹಾಕ್ಕೊಳ್ಳಿ. ಸೊ ನೋಡಿ, ಫೈನಲಿ ಮದ್ದೂರು ವಡೆ ರೆಡಿ ಆಯಿತು. ಹಾಗೆ ಟೊಮೊಟೊ ಚಟ್ನಿ ಕೂಡ ರೆಡಿ ಆಗಿತ್ತು, ಅದು ತಣ್ಣಗೂ ಆಗಿತ್ತು. ಇವಾಗ ನಾನೊಂದು ಬಾಕ್ಸ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ನಿಜವಾಗ್ಲೂ ನೀವು ಏನಾದರೂ ಬೇಸಿಗೆ ರಜಾ ಈ ಥರ ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀವಿ ಅಂದಾಗ ಇದನ್ನು ಮಾಡ್ಕೊಳ್ಬೋದು. ಬರೀ ಗಂಡಂದ್ರಿಗೆ ಅಂತಲೇ ಅಲ್ಲ. ಸೊ ನೀವು ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದೀವಿ ಅಂದಾಗ ಈ ಥರ ಬಾಕ್ಸ್ ಮಾಡ್ಕೊಂಡು ತೊಗೊಂಡೋಗ್ಬೋದು. ಇದಕ್ಕೆ ಚಪಾತಿಗೆ ಮತ್ತು ಅನ್ನಕ್ಕೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಸಖತ್ತಾಗಿರೋ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಯಾವುದಕ್ಕಾದರೂ ನೆಂಚ್ಕೊಂಡು ತಿನ್ಬೋದು. ನೀವೆಲ್ಲಾದರೂ ಟ್ರಿಪ್ ಹೋದಾಗ ರೊಟ್ಟಿನೋ ಇಲ್ಲ ಚಪಾತಿನೋ ಏನಾದರೂ ತೊಗೊಂಡೋಗ್ಬೇಕಾಗುತ್ತಲ್ವ, ಈ ಥರ ಚಟ್ನಿಗಳನ್ನೆಲ್ಲ ಮಾಡ್ಕೊಂಡು ತೊಗೊಂಡೋಗಿ ನಿಜವಾಗ್ಲೂ ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆ ಇಲ್ಲಿ ಪುಳಿಯೋಗರೆನೂ ಸಹ ರೆಡಿ ಆಯಿತು, ತುಂಬಾ ಟೇಸ್ಟಿಯಾಗಿತ್ತು. ಇದನ್ನೆಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ 11:30 ಆಗಿತ್ತು.
ಸೊ ಫ್ರೆಂಡ್ಸ್, 11:30 ಆಯಿತು ಇವಾಗ. ಇನ್ನೂ ಮಲಗಿಲ್ಲ ನಾವು. ಎಲ್ಲ ಕೆಲಸ ಮುಗಿಸಿದಾಯಿತು. ಇನ್ನು ಪ್ಯಾಕಿಂಗ್ ಒಂದು ಬಾಕಿ ಇದೆ, ಅದನ್ನು ಬೆಳಗ್ಗೆನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀನಿ. ನೋಡೋಣ, ಆದರೆ ಇವಾಗ ಮಾಡ್ಕೊಳ್ಳೋದು ಇಲ್ಲ ಬೆಳಗ್ಗೆಗೆ ಮಾಡ್ಕೊತೀನಿ. ಸೊ ವ್ಲಾಗ್ನ ಏನು ಎಂಡ್ ಮಾಡಿರಲಿಲ್ಲ, ಹಾಗಾಗಿ 11:30 ರಾತ್ರಿಲಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಕಾಣ್ತಿರೋ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಇದರಿಂದ ಯಾವುದೇ ರೀತಿ ವೀಡಿಯೋಸ್ ಹಾಕಿದ್ರು ಆದಷ್ಟು ಬೇಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಾನು ಫೇಸ್ ವಾಶ್ ಮಾಡಿ ನೈಟ್ ಕೇರ್ ಮಾಡಿಕೊಂಡು ಮಲ್ಕೋತೀನಿ. So good night, bye.